ರಾಹುಲ್ ಗಾಂಧಿಯವರು
ಸರ್, ಒಂದು ನಿಮಿಷ.
ವರ್ಕಿಂಗ್ ಕಮಿಟಿ ಮೀಟಿಂಗ್ನಲ್ಲಿ ನಾನೇ ಸಜೆಸ್ಟ್ ಮಾಡಿದ್ದೆ, ಪ್ರಸ್ತಾವ ಮಂಡಿಸಿದ್ದೆ ರಾಹುಲ್ ಗಾಂಧಿಯವ್ರಿಗೆ. ರಾಹುಲ್ ಗಾಂಧಿಯವರು ಲೀಡರ್ ಆಫ್ the opposition ಹುದ್ದೆನ ಸ್ವೀಕರಿಸಬೇಕು, ಇದು ಬಿ ಜೆ ಪಿ ಸರ್ಕಾರನ ಎದುರಿಸ್ಬೇಕಾದ್ರೆ, ನರೇಂದ್ರ ಮೋದಿಯವ್ರನ್ನ ಎದುರಿಸ್ಬೇಕಾದ್ರೆ ನೀವೇ ಲೀಡರ್ ಆಫ್ the opposition ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡಿದ್ದೆ. ವರ್ಕಿಂಗ್ ಕಮಿಟಿಯವರು ಕೂಡ ಒತ್ತಾಯ ಮಾಡಿದರು, ಬೇರೆಯವರು ಕೂಡ ಒತ್ತಾಯ ಮಾಡಿದರು. ಅವರು ರಾಹುಲ್ ಗಾಂಧಿಯವರು ಈ ಜವಾಬ್ದಾರಿಯನ್ನು ತಗೊಂಡಿರ್ತಕ್ಕಂಥದ್ದು ದೇಶದ ಹಿತದೃಷ್ಟಿಯಿಂದ ಭಾಳ ಒಳ್ಳೆಯದು. ನಾನು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ, ಈ ಜವಾಬ್ದಾರಿಯನ್ನು ತಗೊಂಡಿರೋದಕ್ಕೆ ತುಂಬು ಹೃದಯ. ಆಮೇಲೆ ನಾ ನೋಡಿಯಪ್ಪ, ಹಾಲಿನ ರೇಟು ಹೆಚ್ಚಾಗಿಲ್ಲ. I am repeating it. ಹಾಲು ಓಸ್ ಹೋದ ವರ್ಷ ಇದೇ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು, ತೊಂಬತ್ತು ಲಕ್ಷ. ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟದೆ, ತೊಂಬತ್ತೊಂಬತ್ತು ಲಕ್ಷ. ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ, ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ. ಹಾಲು ಉತ್ಪಾದನೆ ಆಗಿದೆ, ಮಾರುಕಟ್ಟೆ ಮಾಡಬೇಕು. ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ, ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ. ಕ್ವಾಂಟಿಟಿ ಜಾಸ್ತಿ ಆಗಿದೆ. ಆ ಕ್ವಾಂಟಿಟಿ ಎಷ್ಟು ಮಾಡಿದೀವಲ್ಲ, ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದು ಬೆಲೆ ಮಾಡಿದ್ದೀವಿ. ನಾ ಹೇಳೋದು ಅರ್ಥ ಆಯ್ತಾ?
ಗೊತ್ತಾಯ್ತು ಸರ್, ಕ್ವಾಂಟಿಟಿಗೆ ಬೆಲೆ ಜಾಸ್ತಿ ಮಾಡಿದಿರಿ.
ಆ ಕ್ವಾಂಟಿಟಿ ಐವತ್ತು ಮಿಲಿ ಲೀಟ್ರ್ ಹೆಚ್ಚು ಮಾಡಿದೀವಲ್ಲ, ಅರ್ಧ ಲೀಟ್ರಿಗೆ ಮತ್ತು ಒಂದು ಲೀಟ್ರಿಗೆ, ಆ ಅರ್ಧ ಅದಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ಹ್ಞೂ ಎರಡು ರೂಪಾಯಿ ಹತ್ತು ಪೈಸೆನ ಅದನ್ನು ಎರಡು ರೂಪಾಯಿ ಮಾಡಿದ್ದೀವಿ.
ಎರಡು ರೂಪಾಯಿ.
ಇನ್ನು ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ? ಹಾಂ, ಎಲ್ಲಪ್ಪ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ?
ಅಲ್ಲ ಸರ್, ಒಂಬತ್ತು ಲಕ್ಷ ಲೀಟರ್ ಹೆಚ್ಚಳ ಆಗಿರೋದು.
ಹಾಂ,
ಆದ್ರೆ ಓವರ್ ಆಲ್ ಒಂಬತ್ತು ಲಕ್ಷ ಲೀಟರ್ಗೆ ಹೆಚ್ಚಳ ಮಾಡೋ ಬದಲಾಗಿ ಓವರ್ ಆಲ್ ಉತ್ಪಾದನೆಗೆ ಹೆಚ್ಚಳ ಮಾಡಿದಿರಲ್ಲ ಅಂತ ಚರ್ಚೆ ಈಗ.
ಇಲ್ಲ ಮಾರುಕಟ್ಟೆ ಬಿಡುವೇನ್ರಿ, ಅವ್ರು ಹೇಳ್ತಾರೆ ಅಂತ. ಅವ್ರ ಕಾಲದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು, ನಮ್ಮ ಕಾಲದಲ್ಲಿ ತೊಂಬತ್ತು ತೊಂಬತ್ತು ಲಕ್ಷ ಲೀಟ್ರ್ ಆಗಿದೆ, ಅದಕ್ಕಿಂತ ಜಾಸ್ತಿ ಆಗಿದೆ. ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರ, ನಿಮಗೂ ವಿವೇಚನೆ ಇರಬೇಕಲ್ಲ.
ಹೇಳಿದಷ್ಟೇ ಸರ್.
ಅವ್ರು ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡೋದ? ಬೆಲೆ ಏರಿಕೆ ಆಗೋಯ್ತು, ಎಲ್ಲಿ ಹಾಲಿನ ಬೆಲೆ ಏರಿಕೆ ಆಯಿತು?
ಅವರು ಪೆಟ್ರೋಲ್ ಡೀಸೆಲ್ ಆಯ್ತಲ್ಲ ಸರ್, ಅದಕ್ಕೆ ಪೆಟ್ರೋಲ್ ಡೀಸೆಲ್ ಆಯ್ತಲ್ಲ, ಈಗ ಹಾಲಿನ ಬೆಲೆನೂ ಜಾಸ್ತಿ ಮಾಡಿದ್ರು,
ಒಂದು ಆ
ಜಾಸ್ತಿ ಆಗಿದೆ ಅಂತ.
ಮತ್ತೆ ಮತ್ತೆ ಜಾಸ್ತಿ ಮಾಡ್ತಾರೆ.
ಆಗಿಲ್ರಿ, ಹಾಲಿನ ದರ ಹೆಚ್ಚಾಗಿಲ್ಲ, ಅಷ್ಟೇ ರೇಟ್ ಇದೆ. ನಾವು ಐನೂರು ಮಿಲಿ ಲೀಟ್ರ್ ಕೊಟ್ಟರೆ ಅಷ್ಟೇ ರೇಟು, ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು. ನಾವು ಹಾಲು ಹೆಚ್ಚಾದ್ರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಐನೂರು ಇದ್ದದನ್ನು ಐನೂರೈವತ್ತು, ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ. ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ. ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ. ನೀವು ಹೋಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ?
ಈಗ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್.
ಈಗ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೆಂಗೆ ಜಾಸ್ತಿ ಆಗ್ತದ್ರಿ?
ಅಲ್ಲಲ್ಲ, ಅವ್ರು ಹೋಟ್ಲವ್ರು ಹೇಳ್ತಾ ಇದಾರಂತೆ ಈಗ.
ನೋ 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 ನೀವು ನೋಡಿದ್ರ ಪತ್ರಿಕೆ ಓದಿದ್ರ?
ಸರಿ, ನಿನ್ನೆ ಬೈಟ್ ಕೊಟ್ಟಿದ್ದಾರೆ.
ನೋ,
ಇದಾದ್ಮೇಲೆ ಅವರು ಇದ್ರ ಬಗ್ಗೆ ಸಭೆ ಮಾಡಿ ನಾವು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದಾರೆ.
ಹೆಂಗೆ ಹೆಚ್ಚಳ ಮಾಡ್ತಾರೆ? ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು. ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ? ನಿಮ್ did you convince or not?
Sir, ಐವತ್ತು ಎಮ್ ಎಲ್ ಎರಡು ರೂಪಾಯಿ ಯಾಕೆ ಅಂತ? ಐವತ್ತು ಎಮ್ ಎಲ್ ಬೇಡದಿದ್ದವ್ರು ತಗೊಳ್ಬಾರ್ದಾ? ಬೇಡ, ಐನೂರು ಎಮ್ ಎಲ್ ತಗೊಳ್ಬೋದಾ ಅಂತ
ಅಥವಾ ಎಲ್ಲಿಗೆ ಚೆಲ್ ಚೆಲ್ಬಿಡಕ್ಕದ್ದ ಹಾಲು ನಾನು? ಇವ್ನು ಯಾವನ ಯಾವನು
ಸರ್. ನಂಗೆ ಐವತ್ತು ಎಮ್ ಎಲ್ ಬೇಡಲ್ಲ, ನಾನಲ್ಲ ಸರ್, ಜನ ಕೇಳ್ತಿರೋದಂಗೆ.
ಹಾಲು ಚೆಲ್ಲಕ್ಕಾದ ಎಲ್ಲಪ್ಪ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಅನ್ನಕ್ಕಾದ ರೈತರಿಗೆ?
ಕೊಂಡ್ಕೊಂಡ್ಲೇಬೇಕು ಅಂತೀರ ಜನ?
ಆ ಹೌದು, ಕೊಂಡ್ಕೊಳ್ಬೇಕು.
ಜನ ಕೊಂಡ್ಕೊಂಡ್ಲೇಬೇಕಾಗಾದ್ರೆ.
ಕೊಂಡ್ಕೋಬೇಕಾದ್ರೆ ಮಾರಾಟ ಮಾಡಬೇಕಲ್ಲ. ಹಾಂ, ಮಾರಾಟ ಆಗ್ಬೇಕಲ್ವೇನೇ? ಅದಕ್ಕೆ ನೋಡಪ್ಪ, ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ, ಕೊಳ್ಳ್ಕೊಳ್ಳೋರು ಇದ್ದಾರಲ್ಲ, ಅವ್ರಿಗೆ ಐನೂರು ಮಿಲಿ ಕೊಡ್ತಿದ್ದದನ್ನು ಐದು ಐದು ಇನ್ನೂ ಐನೂರೈವತ್ತು ಕೊಡ್ತೀವಿ. ಎರಡು ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ. ಗೊತ್ತಾಯ್ತಾ?
ಡೆಲ್ಲಿಯಲ್ಲಿ ಸಭೆ ಕರೆದಿರೋ ಸಂಸದರು, ಸಂಸದರ ಸಭೆ.
ನಾಳೆ ಹೋಗುವಾಗ ಹೇಳ್ತೀನಿ.
D C M D C M
ಹೆಚ್ಚುವರಿ
ಸಮುದಾಯಕ್ಕೊಂದು ಡಿ ಸಿ ಎಂ ಬೇಕು.
ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ?
ಹೆಚ್ಚುವರಿ ಡಿ ಸಿ ಎಂಗಳು ಕೇಳ್ತಿದ್ದಾರೆ ಸರ್.
Audio Jungle.